ಇಂದು 22ನೇ ತಾರೀಕು ಡಿಸೆಂಬರ್ ತಿಂಗಳು 2025ನೇ ದಿವಸ ವಿಧಾನಸೌಧದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನ ಸಭೆಯನ್ನು ಈ ಒಂದು NPS ಸಮಿತಿಯ ಅಧ್ಯಕ್ಷರು ನಮಗೆ ಕೂಡ ಮೀಟಿಂಗನ್ನು ಕರೆದಿದ್ರು. ಈ ಮೀಟಿಂಗ್ನಲ್ಲಿ ಆರ್ಥಿಕ ಇಲಾಖೆ ಅಧಿಕಾರಿಗಳು ಕೂಡ ರೇಜು ಸರ್ ಅವರು ಕೂಡ ಪಾಲ್ಗೊಂಡಿದ್ದರು. ಅದರ ಜೊತೆ ನಮ್ಮ NPS ನೌಕರ ಸಂಘದ ಅಧ್ಯಕ್ಷರುಗಳಿರ್ಬೋದು, ನಮ್ಮೆಲ್ಲ ಸಂಘದ ಜನರಲ್ ಸೆಕ್ರೆಟರಿ, ಆಮೇಲೆ ಜೊತೆಗೆ ಆಫೀಸ್ ಬೇರರ್ಸ್ ಎಲ್ಲ ಕೂಡ ಭಾಗವಹಿಸಿ ಎಲ್ಲ ಕೂಡ ವಸ್ತುನಿಷ್ಠ ವರದಿಗಳನ್ನು ಇವತ್ತು ಸಮಿತಿಯ ಅಧ್ಯಕ್ಷರ ಮುಂದೆ ಮಂಡಿಸುವಂಥ ಬಹುದೊಡ್ಡ ಕೆಲಸವನ್ನು ನಾವಿವತ್ತು ಮಾಡಿದ್ದೇವೆ. ಸಮಿತಿಯ ಅಧ್ಯಕ್ಷರು ನಮ್ಮೆಲ್ಲ ಮನವಿಯನ್ನು ಅತ್ಯಂತ ತಾಳ್ಮೆಯಿಂದ ಆಲಿಸಿದ್ದಾರೆ. ನಮ್ಮ ಸರ್ಕಾರಿ ನೌಕರರು ಏನು ಖಾಲಿ ಹುದ್ದೆಗಳ NPS ನೌಕರಿಂದ ಪ್ರತಿ ವರ್ಷ 2,000 ಕೋಟಿ ಉಳಿತಾಯ ಆಗ್ತಾ ಇರುವಂಥ ಗಮನಕ್ಕೆ ತಂದಿದ್ದೇವೆ. ಪ್ರತಿ ವರ್ಷ ಸರ್ಕಾರ 14%ಅಲ್ಲಿ 3,000 ಕೋಟಿಗಳನ್ನು ಸರ್ಕಾರಕ್ಕೆ ನಮ್ಮ ಏನು ಕಂಪನಿಗಳಿಗೆ ಅಥವಾ ನಮ್ಮ ನೌಕರರ ಪರವಾಗಿ ಕಟ್ತಾ ಇರುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ಒಟ್ಟು ಪ್ರತಿ ವರ್ಷ ಸರ್ಕಾರ 5,000 ಕೋಟಿ ಸರ್ಕಾರಕ್ಕೆ ಇದರಿಂದ ಉಳಿತಾಯ ಆಗ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಡೋದ್ರ ಜೊತೆ ಈಗಾಗಲೇ ಸುಮಾರು 25,000 ಕೋಟಿ ಏನು ಹಣ ಹೂಡಿಕೆಯನ್ನು ಮಾಡಿದ್ದಾರೆ ನಮ್ಮ ನೌಕರರು ಬೇರೆ ಬೇರೆ ಕಂಪನಿಗಳೆಲ್ಲ, ಆ ಮಾಹಿತಿಯನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಈ ಒಂದು NPS ಅನ್ನು OPS ಮಾಡೋದ್ರಿಂದ ಸರ್ಕಾರಕ್ಕೆ ಆರ್ಥಿಕವಾಗಿ ಉಪಯೋಗ ಆಗ್ತದೆ. ಆ ಒಂದು ಉಳಿತಾಯದ ಹಣವನ್ನು ಅಭಿವೃದ್ಧಿ ಕೆಲಸಗಳಿಗೆ ಬಳಸ್ಕೊಳ್ಳಿಕ್ಕಾಗ್ತದೆ. ಮತ್ತೆ ಈಗೇನು ಕನ್ಸಲ್ಟೇಟೆಡ್ ಫಂಡ್ ಒಟ್ಟಾಗಿ ಇರುವಂಥ ಮೊತ್ತವನ್ನು ಕೂಡ ಬಳಸ್ಕೊಂಡ್ರೆ ಒಂದು ಸಮಗ್ರ ಅಭಿವೃದ್ಧಿಗೆ ಕೂಡ ಬಳಸ್ಕೊಳ್ಬೋದು ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದೇವೆ. ಇದ್ರ ಜೊತೆ ಈಗಾಗಲೇ 7-8 ರಾಜ್ಯದಲ್ಲಿ NPS OPS ಮಾಡುವಂಥ ತೀರ್ಮಾನ ಮಾಡುವಂಥ ಅಂಶವನ್ನು ಗಮನಕ್ಕೆ ತಂದಿದ್ದೇವೆ. ಏನು ಆ ರಾಜ್ಯಗಳಲ್ಲಿ ಯಾವ್ಯಾವ ಪ್ಯಾರಾಮೀಟರ್ಸ್ಗಳನ್ನು ಅನುಸರಿಸಿದ್ದಾರೆ, ಕಾಂಟ್ರಿಬ್ಯೂಷನ್ ಅನ್ನು ನಿಲ್ಲಿಸಿದ್ದಾರೆ, ಆದೇಶಗಳನ್ನು ಮಾಡಿದ್ದಾರೆ, ಅದರ ಜೊತೆಗೆ ನೇಮಕಾತಿಗಳಿರ್ಬೋದು ಅಥವಾ ಪೆನ್ಷನ್ ಬೆನಿಫಿಟ್ಸ್ಗಳನ್ನ ಕೊಡುವಂಥ ವಿಚಾರಗಳು ಅದೆಲ್ಲ ಕೂಡ ಕೊಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಹೇಳಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಕಮಿಟಿಗೆ ಅಧಿಕಾರ ಏನಿದೆ ಅಂದರೆ, ಈಗ ಮೂರು ವಿಷಯಗಳ ಬಗ್ಗೆ ನಾವು ಸರ್ಕಾರದ ಮುಂದೆ ಆ ಸಮಿತಿ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದೇವೆ. ಮೊದಲು ಕಾಂಟ್ರಿಬ್ಯೂಷನ್ ಅನ್ನು ನಿಲ್ಲಿಸಲಿಕ್ಕೆ ಆದೇಶವನ್ನು ಮಾಡಿಸಿ, NPSನ OPS ಅನ್ನು ಮಾಡಿ, ಜೊತೆಗೆ ಏನು ನಾವು ಕೊಟ್ಟಿರುವಂಥ ಇಲ್ಲಿವರೆಗೆ ಕಟ್ಟಿರುವಂಥ ಮೊತ್ತವನ್ನು ನಮ್ಮ GPF ಒಂದು ಅಕೌಂಟ್ ಓಪನ್ ಮಾಡಿ ಆ GPF ನಿಧಿಗೆ ಕೊಡುವಂಥ ಕೆಲಸವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಮೂರು ಡಿಮ್ಯಾಂಡ್ಗಳನ್ನು ನಾವು ಕೂಡ ಅವ್ರಿಗೆ ಹೇಳಿದ್ದೇವೆ. ಇದ್ರ ಜೊತೆ NPS ಮತ್ತು OPSಗೆ ಆಪ್ಷನ್ ಕೂಡ ಕೊಡಿ. ಭಾಳ ಜನ ಅಲ್ಲಿರಬೇಕು ಅಂದರೆ ಇರಲಿ, OPS ಅಲ್ಲಿ ಬೇಕಾದರೂ ಇರಲಿ, ಅವರ ತೀರ್ಮಾನವನ್ನು ಅವ್ರು ಮಾಡಿಕೊಳ್ಳಿ. ಆದರೆ ಈ ಕೆಲಸಗಳನ್ನು, ನಾಲ್ಕು ಕೆಲಸಗಳನ್ನು ಆಗಲಿಕ್ಕೆ ಆ ಸರ್ಕಾರಕ್ಕೆ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಸಮಿತಿಯ ಸ್ಪಷ್ಟವಾದ ಶಿಫಾರಸನ್ನು ಮಾಡಬೇಕು ಅಂತೇಳಿ ಈ ನಾಲ್ಕು ಸಂಗತಿಗಳ ವಿಷಯಗಳಿಟ್ಕೊಂಡು ಇವತ್ತು ಮೀಟಿಂಗ್ ಆಗಿದೆ. ಅಧಿಕಾರಿಗಳು ಈ ಒಂದು ತಿಂಗಳೊಳಗಾಗಿ ಅದ್ರ ಬಗ್ಗೆ ಒಂದು ಒಳ್ಳೆ ತೀರ್ಮಾನವನ್ನು ಮಾಡಿ ನಾವು ಪ್ರಕಟಿಸ್ತೇವೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ. ಹಾಗಾಗಿ ನಮಗೆ ಕೂಡ ವಿಶ್ವಾಸ ಇದೆ. ಯಾಕಂದರೆ ನಾವೀಗ ತುಂಬ ಸೀರಿಯಸ್ ಆಗಿ ಮೊನ್ನೆ ಮುಖ್ಯಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಗಳಿರ್ಬೋದು, ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅವ್ರ ಜೊತೆ ಒತ್ತಡವನ್ನು ಹಾಕಿ ದಿನಾಂಕವನ್ನು ನಾವು ನಿಗದಿ ಮಾಡಿ ಇವತ್ತು ಸಭೆಯನ್ನು ಮಾಡಿರುವಂಥದ್ದು. ಭಾಳಷ್ಟು ಜನ ಬೇರೆ ಬೇರೆ ಎಲ್ಲ ಕೂಡ ನಮಗೆ ಕರೆದಿದ್ದಾರೆ ಅಂತೇಳಿ ಅದು ನಮ್ಮ ನೆರಳಿನಲ್ಲಿ ಕೂಡ ಅದು ಬಳಸ್ಕೊಳ್ಳುವಂಥ ಕೆಲಸ ಮಾಡ್ತಾನೆ. ಅದ್ರ ಬಗ್ಗೆ ಟೀಕೆ ಮಾಡೋದಿಲ್ಲ. ಯಾಕೆ ಅಂದರೆ ಈ ಕಮಿಟಿ ಮಾಡಿದಾಗಲೇ ಕೂಡ ಅವ್ರು ಧಿಕ್ಕಾರವನ್ನು ಮಾಡಿ, ವಿರೋಧವನ್ನು ಮಾಡಿ ಪ್ರೆಸ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ರು. ಈಗ ಆ ಕಮಿಟಿ ಜೊತೆಗೆ ಮೀಟಿಂಗ್ ಮಾಡಬೇಕು ಅನ್ನುವಂಥ ಬರುವಂಥದ್ದು ಅತ್ಯಂತ ಹಾಸ್ಯಾಸ್ಪದ ಮತ್ತು ನಗು ತರುವಂಥ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಂತ ವಿಚಾರದ ಬಗ್ಗೆ ನಾನು ತುಂಬ ಹೆಚ್ಚಿಗೆ ಮಾತನಾಡೋದಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸ್ಪಷ್ಟವಾಗಿ ಇವತ್ತಿನ ಸಮಿತಿ ಮುಂದೆ ನಮ್ಮ ವಿಚಾರಗಳನ್ನು ಮಂಡಿಸಿದ್ದೇವೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಡಾಟಾಗಳನ್ನ ಅಪ್ಲೋಡ್ ಮಾಡ್ತೇವೆ, ವಿತ್ ಸ್ಟಾಟಿಸ್ಟಿಕ್ಸ್ ಸಮೇತ ಹೇಳಿದ್ದೇವೆ. ಸರ್ಕಾರ ಅದನ್ನು ಸ್ವೀಕರಿಸಿದೆ, ಸಮಿತಿ ಸ್ವೀಕರಿಸಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸದಲ್ಲಿ ಒಂದು ಸ್ಪಷ್ಟವಾದ ಒಂದು ಫ್ರೂಟ್ಫುಲ್ ರಿಪೋರ್ಟನ್ನು ಸರ್ಕಾರಕ್ಕೆ ಅದು ಕೊಡಬೇಕಾಗ್ತದೆ. ಆ ಕೆಲಸವನ್ನು ಇನ್ನೊಂದು ತಿಂಗಳಲ್ಲಿ ಮಾಡ್ತೇವೆ ಎನ್ನುವಂಥ ಮಾತನ್ನು ನಮ್ಮ ಸಮಿತಿ ಅಧ್ಯಕ್ಷರು ಕೂಡ, ಅಪರ ಮುಖ್ಯ ಕಾರ್ಯದರ್ಶಿಗಳು ಕೂಡ ನಮಗೆ ಉಮಾ ಮಹಾದೇವನ್ ಮೇಡಮ್ ಅವರು ಕೂಡ ನಮ್ಗೆ ಹೇಳಿದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯದ NPS ನೌಕರರ ವಿಚಾರದಲ್ಲಿ ಸಂಘಟನೆ ಸ್ಪಷ್ಟವಾಗಿದೆ. ಕಳೆದ ಒಂದು ವಾರ ನಿರಂತರವಾಗಿ ನಾನು ಹಿಂದಿನ ಸಮಯದಲ್ಲೂ ಕೂಡ ಹೇಳಿದೆ, ನೆಕ್ಸ್ಟ್ ವೀಕ್ ಮೀಟಿಂಗ್ ಕರೀತಾರೆ ಅಂತೇಳಿ. ನಾವು ಕರೀತಾರೆ ಅಂತ ಹೇಳ್ತಂಗೆ ಈಗಾಗಲೇ ಇವರು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಸ್ಪಷ್ಟವಾಗಿದೆ. ನಿಮ್ಮ NPS OPS ಮಾಡುವಂಥ ವಿಚಾರದಲ್ಲಿ ಒಂದು ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ತೇವೆ. ಅನಿವಾರ್ಯ ಸಂದರ್ಭ ಬಂದರೆ ಮುಂದಿನ ಯಾವ ಹೋರಾಟಕ್ಕೂ ಕೂಡ ಸಂಘಟನೆ ಸಿದ್ಧವಾಗಿದೆ ಅನ್ನೋದನ್ನ ಈ ವಿಧಾನಸೌಧದ ಮುಂದೆ ಈ ರಾಜ್ಯದ ನೌಕರಿಗೆ ಒಂದು ಅವರ ನಂಬಿಕೆ ವಿಶ್ವಾಸವನ್ನು ಗಳಿಸುವಂಥ ವಿಚಾರದಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ, ಜೈ ಹಿಂದ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, CS ಸದಸ್ಯರವರಿಗೆ, CS ಸದಸ್ಯರವರಿಗೆ.
1914 ಕೋಟಿ ಸರ್ಕಾರ ಉಳಿತಾಯ ಆಗ್ತಿದೆ ಮೇಡಮ್. 2,76,000 ಜನ ನೀವು ರಿಕ್ರೂಟ್ಮೆಂಟ್ ಮಾಡಿದ್ರೆ, ಸೊ ಮಿನಿಮಮ್ ಸ್ಕೇಲ್ನಲ್ಲಿ ಪೇ DAಗಳು ಕೊಟ್ಟು 14% ಕೊಡೋದಾದ್ರೆ 1900, ಫೋರ್ತ್ ಪೇಜಲ್ಲಿ ಅನುಬಂಧ 2 ನಲ್ಲಿದೆ ಮೇಡಮ್. 1914 ಕೋಟಿ, ನೆಕ್ಸ್ಟ್ ಪೇಜ್ ಮೇಡಮ್. 1914 ಕೋಟಿ ನಿಮಗೆ ಸರ್ಕಾರಕ್ಕೆ ಕೂಡ ಬರ್ಡನ್ ಆಗುತ್ತೆ ರಿಕ್ರೂಟ್ಮೆಂಟ್ ಮಾಡಿದ್ರೆ. ಹಾಗಾಗಿ ಇದು ಕೂಡ ನಿಮ್ಗೆ ಉಳಿತಾಯದ ಮೊತ್ತ ಸರ್ಕಾರಕ್ಕೆ ಅಷ್ಟು ಉಳಿತಾ ಇದೆ ಎನ್ನುವಂಥದ್ದು ಕೂಡ ತಮ್ಮ ಗಮನಕ್ಕೆ ಕೇಳ್ತೀನಿ. ಇನ್ನ ರಿಕ್ರೂಟ್ಮೆಂಟ್ 2.76 ಕ್ರೋರ್, ಅದು 15,000 ಕೋಟಿ ಹೋಗುತ್ತೆ ಮೇಡಮ್. ಅದು ನೆಕ್ಸ್ಟ್ ಚರ್ಚೆ ಮಾಡೋಣ. NPS contribution ಬಗ್ಗೆ ಮಾತ್ರ ನಾವು ಹೇಳುವಂಥದ್ದು. ಸೊ ಥರ್ಡ್ ಅನುಬಂಧ 1ರಲ್ಲಿ ಮತ್ತು 2ರಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ 1914 ಕೋಟಿ ಪ್ಲಸ್ ಇದು 3,000 ಕೋಟಿ ಸೇರಿದ್ರೆ ಹೆಚ್ಚು ಕಮ್ಮಿ ನಿಮಗೆ 5,000 ಕೋಟಿ ಒಂದು ವರ್ಷಕ್ಕೆ ಕೂಡ ನಿಮಗೆ ಸರ್ಕಾರಕ್ಕೆ ಇದರಿಂದ ಉಳಿತಾಯ ಆಗುತ್ತೆ ಎನ್ನುವಂಥ ಮಾಹಿತಿಯನ್ನು ತಮ್ಮ ಗಮನಕ್ಕೆ ವಿತ್ ಸೈಂಟಿಫಿಕ್ ರೆಕಾರ್ಡ್ ಇಡ್ತಾ ಇರೋದು madam, data of the HRMS madam, ಬೇರೆ ಏನಿಲ್ಲ. ಇದ್ರ ಜೊತೆ ಈಗ ಇಲ್ಲಿವರೆಗೆ ಕೂಡ NPS ನಲ್ಲಿ ಖಾಲಿ ಹುದ್ದೆಗಳದ್ದು ಇಷ್ಟಾಯ್ತು, ಪ್ಲಸ್ ಇದಾಗಿದೆ, ಪ್ಲಸ್ 2010ಕ್ಕೆ ಮೇಡಮ್ 6ಕ್ಕೆ ಪ್ರಾರಂಭ ಆದಾಗ ಈ ಸ್ಕೀಮು 10ರಿಂದ ಇದು ಕಾಂಟ್ರಿಬ್ಯೂಷನ್ ಸ್ಟಾರ್ಟ್ ಆಗಿದ್ದು ಮೇಡಮ್. ಅಲ್ಲಿಂದ ಇಲ್ಲಿವರೆಗೆ ಅವರೇಜ್ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 25,000 ಕೋಟಿ ಕೂಡ ಸರ್ಕಾರದಲ್ಲಿ ಹೂಡಿಕೆ ಆಗಿರುವಂತ ಮೊತ್ತ ಮೇಡಮ್. ಹಾಗಾಗಿ ಇದು ಮೇಜರ್ ಆಗಿ ಖಾಲಿ ಹುದ್ದೆಯಿಂದ 1914 ಕೋಟಿ ಆಗುತ್ತೆ. ಮತ್ತು ಪ್ರತಿ ವರ್ಷ ಸರ್ಕಾರ ಕೊಡುವಂಥದ್ದು ಅವರೇಜ್ 3,000 ಕೋಟಿ. ಅದು 2,800, ಒಂದು 200 100 200 ಕೋಟಿ ಡಿಫ್ರೆನ್ಸ್ ಆಗೋದು. ಟೋಟಲ್ 282 ಕ್ರೋರ್ಸ್ ಒಂದು ತಿಂಗಳಿಗೆ ಆಗುವಂಥದ್ದನ್ನು ಅಂತ ಕ್ಯಾಲ್ಕುಲೇಟ್ ಮಾಡಿ ಸೈಂಟಿಫಿಕ್ ಆಗಿ ಇವತ್ತೇನು ಎಕ್ಸಿಸ್ಟಿಂಗ್ ಲಾಸ್ಟ್ ಮಂತಿನ ಡಾಟಾ ತೆಗೆದುಕೊಂಡು ತಮ್ಗೆ ಕೊಡ್ತಾ ಇರೋದು. ಸೊ ಇದ್ರ ಜೊತೆ ಖಾಲಿ ಹುದ್ದೆಗಳಿದೆ ಮೇಡಮ್, ಅದರಿಂದ ಕೂಡ ಸರ್ಕಾರಕ್ಕೆ ನೀವು ಅದನ್ನು ರಿಕ್ರೂಟ್ಮೆಂಟ್ ಮಾಡಿದ್ರೆ 15,000 ಕೋಟಿ ಬೇಕು. ಅದನ್ನು ಒಂದು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿದ್ರೆ 1,82,000 ಕೋಟಿ. ಸೊ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ ಮೇಡಮ್, ಇದ್ರ ಬಗ್ಗೆ ನಾವು ನಿಲ್ತಾ ಇದ್ದೇವೆ. ಆಮೇಲೆ ಸರ್ಕಾರ ಕೂಡ 2018ರಲ್ಲಿ ಒಂದು ಕಮಿಟಿ ಮಾಡಿದ್ರು ಮೇಡಮ್. ಹಿಂದೆ ಮುಖ್ಯಮಂತ್ರಿಗಳು ಒಬ್ರು ಇದ್ರು ಮೇಡಮ್ ಬೆಳಗಾಂನಲ್ಲಿ, ಕುಮಾರಸ್ವಾಮಿ ಅವರ ಕಾಲದಲ್ಲಿ ಆಗಿತ್ತು, ಅದು ಇಂಪ್ಲಿಮೆಂಟ್ ಆಗಲಿಲ್ಲ ಮೇಡಮ್. 23ರಲ್ಲಿ ರವಿಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಕೂಡ ಆಯಿತು. ಈಗ ಅಂಜುಮ್ ಸರ್ ನೇತೃತ್ವ ಆಯಿತು, ಈಗ ತಾವು ಬಂದ್ರಿ ಮೇಡಮ್. 4 ಜನ ಕಮಿಟಿ ಚೇರ್ಮನ್ಗಳು ಕೂಡ ಇಲ್ಲಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಚೇಂಜ್ ಆದರೂ ಕೂಡ ಇವತ್ತಿನವರೆಗೆ ಕೂಡ ವರದಿಗಳನ್ನ 2018 ಇಂದ ವರದಿಯನ್ನ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಆಗಿಲ್ಲ ಮೇಡಮ್. 18 and 25 ಲೆಕ್ಕ ಮಾಡಿದ್ರೆ ನೀವು 7 ವರ್ಷಗಳಾಗಿದೆ ಮೇಡಮ್. ತಮ್ಮ ಗಮನಕ್ಕೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಏನಾಗಿದೆ, ನಮ್ಮ ಎಂಪ್ಲಾಯೀಸು ಇನ್ನೊಂದು 15-20 ವರ್ಷದಲ್ಲಿ ಎಲ್ಲ ರಿಟೈರ್ಡ್ ಆಗ್ತಿದ್ದಾರೆ ಮೇಡಮ್. ಎಲ್ಲರೂ ಸರ್ವಿಸ್ 10, 12, 15 ಬಂದಿದ್ದಾರೆ. Maximum tenure 30 to 35 years madam. ಈಗಿರೋದೇ ಇನ್ನು 20 ವರ್ಷ ಸರ್ವಿಸ್ ಮ್ಯಾಕ್ಸಿಮಮ್ ಮೇಡಮ್. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ಗಳು ಕೂಡ ಪಿಂಚಣಿಯನ್ನು ಕೊಡಬೇಕು ಅನ್ನೋದು ಸಾಕಷ್ಟು ವರ್ಡಿಕ್ಟ್ಗಳನ್ನು ಹೇಳಿರುವಂಥದ್ದು. ಹಾಗಾಗಿ ಇದರಿಂದ ನೀವು ಈ ಸ್ಕೀಮನ್ನು ಮಾಡಿದ್ರೆ ಸಾವಿರಾರು ಕೋಟಿ ಸರ್ಕಾರಕ್ಕೆ ಪ್ರತಿ ವರ್ಷ ಉಳಿತಾಯ ಆಗುತ್ತೆ. ಮತ್ತು 25,000 ಕೋಟಿನೂ ಕೂಡ ನೀವೇನಾದ್ರೂ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಿದ್ರೆ ಸಾಕಷ್ಟು ನಿಮಗೆ ಹಣ ಕೂಡ ವಾಪಸ್ ಬರ್ತದೆ. PFRDA guidelines ಪ್ರಕಾರ ಕೊಡ್ಲಿಕ್ಕೆ ಬರಲ್ಲ ಅನ್ನುವಂಥ ಚರ್ಚೆಗಳಿದೆ. ಸರ್ಕಾರ ಅದಕ್ಕೆ ಯಾವ ಥರದ ಒಂದು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಆ ಮೊತ್ತ ಕೂಡ ವಾಪಸ್ ಬಂದ್ರೆ ಮ್ಯಾಕ್ಸಿಮಮ್ ಮಿಡಿಗಂಟು ಸರ್ಕಾರಕ್ಕೆ ಆಗುತ್ತೆ ಮೇಡಮ್. ಆಲ್ರೆಡಿ ಏನಿರುವಂಥ 25 ನಾವು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಮೇಡಮ್, ಇದನ್ನ ರದ್ದು ಮಾಡಬೇಕು ಮತ್ತೆ ಕಾಂಟ್ರಿಬ್ಯೂಷನ್ ಅನ್ನು ನಿಲ್ಲಿಸಬೇಕು. ಮತ್ತೆ ಆ ಮೊತ್ತ ಏನು ಬರುತ್ತೆ ಮೇಡಮ್ 25,000 ಕೋಟಿ ನಮ್ಮ ಎಂಪ್ಲಾಯೀಸ್ ಅಕೌಂಟ್ GPF account ಹಾಕಿ ಸೊ ಅದನ್ನ 2,93,000 ನೌಕರ ಭವಿಷ್ಯವನ್ನು ಕಾಪಾಡಬೇಕು ಅನ್ನುವಂಥದ್ದು ನಮ್ಮ ಮೇಜರ್ ಡಿಮ್ಯಾಂಡ್ ಆಗಿದೆ ಮೇಡಮ್. ನಾವು ಸೈಂಟಿಫಿಕ್ ಆಗಿ ಹೇಳೋದು, ನಿಮ್ಗೆ ಸರ್ಕಾರಕ್ಕೆ ಪ್ರತಿ ವರ್ಷ ಕೂಡ 3,000 ಕೋಟಿ ಉಳಿತಾ ಇದೆ. ಖಾಲಿ ಹುದ್ದೆದು ಒಂದು ಸೇರಿದ್ರೆ 5,000 ಕೋಟಿ ಆಗುತ್ತೆ ಮೇಡಮ್ ಪ್ರತಿ ವರ್ಷ ನಿಮಗೆ ಉಳಿತಾಯ. ನಾವು ಖಾಲಿ ಹುದ್ದೆ ಭರ್ತಿ ಮಾಡಿ ಅನ್ನುವಂಥ ಒತ್ತಡನೂ ಕೂಡ ನಿಮ್ಮ ಮೇಲೆ ಆಗ್ತಾ ಇಲ್ಲ ಮೇಡಮ್. ಅದು ಹಾಕೋದಕ್ಕೆ ಹೋದ್ರೆ ಮತ್ತೆ ಹೋರಾಟಗಳು ಮಾಡೋಕೆ ನಾವು ಕೂಡ ಸರ್ಕಾರದ ವ್ಯವಸ್ಥೆಯ ಭಾಗವಾಗಿ ಕೂಡ ಹೋಗ್ತಾ ಇರುವಂಥದ್ದು. ಮತ್ತೆ ಮ್ಯಾಕ್ಸಿಮಮ್ ಅಮೌಂಟ್ ಕನ್ಸಾಲಿಡೇಟೆಡ್ ಅಮೌಂಟ್ ಕೂಡ ತಮ್ಮದು ಕೂಡ ಅಲ್ಲಿದೆ. ಸೊ ಹಾಗಾಗಿ ಇನ್ನು ಖಾಲಿ ಹುದ್ದೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಅದು ಪ್ರತಿ ವರ್ಷ 15,000 ಕೋಟಿ ಹೋಗುತ್ತೆ ಮೇಡಮ್. ನಾವು ಅದ್ರ ಬಗ್ಗೆನೂ ಕೂಡ ಸಾಫ್ಟ್ ಆಗಿದ್ದೀವಿ ಮೇಡಮ್. ಯಾಕಂದ್ರೆ ನಾವೇ ಅವರೆಲ್ಲ ಕೆಲಸ ಮಾಡ್ತಾ ಇದೀವಿ ಮೇಡಮ್. NPS ಇರಲಿ, OPS ನೌಕರರಲ್ಲಿ ಇರ್ಬೋದು ಮೇಡಮ್. ನಮಗೆ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಸಾಹೇಬ್ರಿಗೆ ಕೂಡ ಗೊತ್ತಿದೆ, ನಮ್ಮ 2ನಲ್ಲಿ ಇದೆ ಮಹಾರಾಷ್ಟ್ರ ಬಿಟ್ರೆ ಗ್ರೋತ್ ರೇಟಲ್ಲಿ ಚೆನ್ನಾಗಿದ್ದಾವೆ ಮೇಡಮ್. ಅದ್ರ ಜೊತೆ ಸ್ಕಿಲ್ ಎಫಿಷಿಯನ್ಸಿ ವಿಚಾರದಲ್ಲಿ ಬಂದಾಗ ಬೇರೆ ರಾಜ್ಯದಲ್ಲಿ ಸೆಂಟ್ರಲ್ ಇದೆ, ಹೆಲ್ತ್ ಸ್ಕೀಮ್ಗಳು ಕೂಡ ಚೆನ್ನಾಗಿದ್ದಾವೆ. ನಮ್ಮಲ್ಲಿ ಏನಿಲ್ಲ ಮೇಡಮ್. ಆದ್ರೂ ನಾವು ಟಾಪ್ 10 ಒಳಗೆ ಇದ್ದೇವೆ, ತಮಗೂ ಕೂಡ ಗೊತ್ತಿದೆ ಮೇಡಮ್. ಇಷ್ಟು ಒತ್ತಡ ಇದ್ರೂ ಕೂಡ 40% ವೇಕೆನ್ಸಿ ಇದ್ರೂ ಕೂಡ ಕೆಲಸ ಮಾಡ್ತಾ ಇದ್ವಿ. ಈ ಎಲ್ಲ ಕಾರಣಗಳಿಗಾಗಿ ನಾವು ಕೂಡ ಸಾಫ್ಟ್ ಆಗಿ ಸರ್ಕಾರದ ಜೊತೆ ಹೋಗ್ತಾ ಇದ್ದೇವೆ ಮೇಡಮ್. ಆ ಕಾರಣಕ್ಕಾಗಿ ತಾವು ಒಂದೊಳ್ಳೆ ಏನು ರಿಪೋರ್ಟ್ ಅನ್ನ ಆದಷ್ಟು ಬೇಗ ಸರ್ಕಾರಕ್ಕೆ ಕೊಡಬೇಕು. ಕೊಡುವಂತ ವಿಚಾರದಲ್ಲಿ ತಮ್ಮ ರೆಕಮೆಂಡೇಶನ್ ದಯಮಾಡಿ ಸ್ಪಷ್ಟವಾಗಿ ಇರಲಿ ಮೇಡಮ್. ಕಾಂಟ್ರಿಬ್ಯೂಷನ್ ನಿಲ್ಲಿಸಿ ಆ ಮೊತ್ತವನ್ನ 25,000 ಕೋಟಿ GPF ಹಾಕುವಂಥದ್ದು ಇದನ್ನು ಮಾಡಿ ಕೊಡಬೇಕು. ಮತ್ತೆ ಲಾಂಗ್ ಟರ್ಮ್ ಅಲ್ಲಿ ಸರ್ಕಾರಕ್ಕೆ ಬರ್ಡನ್ ತಮಗೆ ಕೂಡ ಗೊತ್ತಿದೆ. ಇನ್ನು 5 ವರ್ಷದಿಂದ ಎಷ್ಟೆಷ್ಟು ಜನ ರಿಟೈರ್ಡ್ ಆಗ್ತಾರೆ ಅನ್ನೋ ಡಾಟಾ ಕೂಡ ನನ್ನ ಹತ್ರ ಇದೆ ಮೇಡಮ್. ಇನ್ನು ಹೋಗೋದು 20-25 ವರ್ಷಕ್ಕೆ ಮೇಡಮ್. ಒಂದೇ ಸಲ ಇನ್ನು ಎಫೆಕ್ಟ್ ಆಗೋದಿಲ್ಲ ಮೇಡಮ್. ಸೊ ಹಾಗಾಗಿ ಸಂಖ್ಯೆ ಕಡಿಮೆ ಕಡಿಮೆ ಆಗುತ್ತೆ. ಅಷ್ಟೊತ್ತಿಗೆ ರೆವಿನ್ಯೂ ಸ್ಟೇಟಸ್ ಕೂಡ ಇಂಪ್ರೂವ್ ಮಾಡುವಂಥದ್ದು, ಖರ್ಚು ಕಡಿಮೆ ಮಾಡೋದು, ಅದೆಲ್ಲ ಕೂಡ ಸರ್ಕಾರದ ಮುಂದೆ ಸುಧಾರಣಾ ಕ್ರಮಗಳಿದೆ. ಸೊ ಹಾಗಾಗಿ ಆರೇಳು ರಾಜ್ಯಗಳಾಗಿದೆ. ಸೊ ಹಾಗಾಗಿ ನಮ್ದು ಕೂಡ ಯಾಕೆ ಒಂಬತ್ತನೇ ರಾಜ್ಯವಾಗಿ ಆಗಬಾರ್ದು ಅನ್ನುವಂಥ ಇದೆ. ವೆಸ್ಟ್ ಬೆಂಗಾಲ್ ಎಕ್ಸಿಸ್ಟಿಂಗ್ ಇಲ್ಲಿವರೆಗೆ ಕೂಡ ಅವ್ರು ಇಂಪ್ಲಿಮೆಂಟೇ ಮಾಡಿಲ್ಲ ಮೇಡಮ್, 15 ಇಯರ್ಸ್ ಆಯಿತು. ಸೊ ಇಲ್ಲಿ ಕೂಡ ಎಂಟು ರಾಜ್ಯಗಳ ನಿಮ್ಮ ಮುಂದೆ ಡಾಟಾಗಳಿದೆ. ಸೊ ಇನ್ನು ಉಳಿದಂಥ ಮಾಹಿತಿಗಳನ್ನು ತಾವು ಕೂಡ ಹೇಳಬೇಕಾಗುತ್ತೆ ಮೇಡಮ್, ಯಾವ್ಯಾವ ರಾಜ್ಯಗಳಿಗೆ ಭೇಟಿ ನೀಡಿರುವಂಥದ್ದು ಏನಾಗಿದೆ. ಸೊ ಇದನ್ನ ಸರ್ಕಾರದ ಮುಂದೆ ಮೇಡಮ್ 2018ರಿಂದ ಸಂಘ ನಿರಂತರವಾಗಿ ಮಾಡ್ತಾ ಇದೆ. ಸೊ ಇದು ಒಂದು ದಿನ ಸ್ಟ್ರೈಕ್ ಮಾಡಿದಂಥ ಪರಿಣಾಮವಾಗಿ ಇದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದೆ ಮೇಡಮ್. ನಾವು ಸರ್ಕಾರಿ ನೌಕರ ಸಂಘದಿಂದ ಪ್ರೊಟೆಸ್ಟ್ ಮಾಡಿದಾಗ ಆಗ ACS Prasad sir ಇದ್ರು. ಆ ಸಂದರ್ಭದಲ್ಲಿ ಅರುಳ್ ಅವರು ಕೂಡ ಇದ್ರು DS. ಆ ಟೈಮಲ್ಲೇ ಕೂಡ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೆ ಕೂಡ 2023ರಿಂದ ಬಿಡಿ, 18 ಬಿಟ್ಬಿಡಿ ಮೇಡಮ್, 23ರಿಂದ ತಗೊಂಡ್ರು ಕೂಡ 3 ಇಯರ್ಸ್ ಆಯಿತು ಮೇಡಮ್. ಎಫೆಕ್ಟಿವ್ ಆಗಿ ಅಲ್ಲಿಂದನೂ ಕೂಡ ಆಗಿಲ್ಲ ಮೇಡಮ್. ಸೊ ಅದ್ರ ಬಗ್ಗೆ ನಾವು ರಾಜ್ಯದ 2,93,000 ಜನ ನೌಕರರು ಕೂಡ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಇದ್ರ ಜೊತೆ ಬೋರ್ಡು ಕಾರ್ಪೊರೇಷನ್ಗೆ FD ಇಂದ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಮೇಡಮ್. ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯೀಸ್ಗೆ ಇಲ್ಲ ಇಲ್ಲ, NPS ಇದಿಲ್ಲ, OPS ಆಗೋದೇ ಇಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಅವರು ಸರ್ಕ್ಯುಲರ್ ಕೂಡ ಬಂದ್ಬಿಟ್ಟಿದೆ ಅವರು. ನಮ್ದಾದ್ರೆ ಒಂದಿಷ್ಟು ಆ ಥರದ್ದಿದೆ ಅವ್ರದ್ದು. ಇನ್ನು ಏಡೆಡ್ ಇನ್ಸ್ಟಿಟ್ಯೂಷನ್ NPS ಇಲ್ಲ, ಏಡೆಡ್ ಇನ್ಸ್ಟಿಟ್ಯೂಷನ್ ಮೇಡಮ್ ಅವ್ರದ್ದು ಇಲ್ಲ ಮೇಡಮ್. ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು 80,000 ಜನ ಕೆಲಸ ಮಾಡ್ತಾ ಇದ್ದಾರೆ, primary and secondary and PU college. ಅವರಿಗೂ ಇಲ್ಲ. ಅವರು ಹೋರಾಟಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸೊ ತಾವು ಕೂಡ ಸ್ಪಷ್ಟವಾಗಿ ಹೇಳಿದ್ರೆ, ಅದು ಕೂಡ ಸೆಕೆಂಡ್ ಅಂಡ್ ಥರ್ಡ್ ಸ್ಟೆಪ್ ಅಲ್ಲಿ ಬೋರ್ಡ್ ಕಾರ್ಪೊರೇಷನ್ ಇದೆ, ಥರ್ಡ್ ಸ್ಟೆಪ್ ಅಲ್ಲಿ ಏಡೆಡ್ ಇನ್ಸ್ಟಿಟ್ಯೂಷನ್. ಇದು ನಮ್ಮ ಮುಂದೆ ಇರುವಂಥದ್ದು ಮೇಡಮ್. ನಾವು ಫಸ್ಟ್ ಫೇಸ್ನಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಒಂದು ಮಾಡಿ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ ಆಗಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.